ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು S S Prakash Raj, ಪಕ್ಕ ಹಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಇತ್ತೀಚೆಗಷ್ಟೇ ನಟ ದರ್ಶನ್ ಅವ್ರನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಕಾರಣ ಏನಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಇದೇ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರು ಬೇಲ್ಗೆ ಅರ್ಜಿಯನ್ನು ಹಾಕಿದ್ರು. ಆದರೆ ಕೋರ್ಟ್ ಅವರಿಗೆ ಬಿಗ್ ಶಾಕ್ ನೀಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿಟಿ ಸಿವಿಲ್ ಕೋರ್ಟ್ ಮತ್ತು ಸೆಷನ್ ಕೋರ್ಟ್ ಪವಿತ್ರ ಗೌಡ ಅವರ ಬೇಲ್ ಅರ್ಜಿಯನ್ನು ವಜಾ ಮಾಡಿದೆ. ಅಂದ್ರೆ ಯಾವುದೇ ಕೂಲಂಕುಷ ಇಲ್ಲದೆ ರಿಜೆಕ್ಟ್ ಮಾಡಿದೆ. ಪವಿತ್ರ ಪರವಾಗಿ ಲಾಯರ್ ಸುಬೇಶ್ ಖಾನ್ ಅವರ ವಾದ ಏನಾಗಿತ್ತಂದ್ರೆ, ಪವಿತ್ರ ಗೌಡ ಅವರು ಈ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿಲ್ಲ ಮತ್ತು ಪವಿತ್ರ ಗೌಡ ಅವರು ರೇಣುಕಾಸ್ವಾಮಿ ಮಾಡಿದಂಥ ಮೆಸೇಜನ್ನು ತನ್ನ ಮನೆಯ ಸಹಾಯಕ ಪವನ್ ಅವರಿಗೆ ಹೇಳ್ತಾರಂತೆ. ಪವನ್ ಅವರು ಹೋಗಿ ದರ್ಶನ್ ಅವರಿಗೆ ಹೇಳ್ತಾರೆ. ಬಟ್ ಪವಿತ್ರ ಗೌಡ ಅವರು ನೇರವಾಗಿ ಹೋಗಿ ದರ್ಶನ್ ಅವರಿಗೆ ಹೇಳಿಲ್ಲ, ದರ್ಶನ್ ಅವರಿಗೆ ಪ್ರವೋಕ್ ಮಾಡಿಲ್ಲ. ನಂತರ ಪವಿತ್ರ ಗೌಡ ಹೊಡೆದಿರೋದಕ್ಕೆ ರೇಣುಕಾಸ್ವಾಮಿ ಸತ್ತಿಲ್ಲ, ಪವಿತ್ರ ಗೌಡ ಬಟ್ಟೆಯ ಮೇಲೆ ರೇಣುಕಾಸ್ವಾಮಿ ಯಾವುದೇ ಕ- ಕ- ರಕ್ತದ ಕಲೆಗಳಿಲ್ಲ. ಇದಲ್ಲದೆ ಪವಿತ್ರ ಗೌಡ ಓರ್ವ ಮಹಿಳೆ, ಅವಳಿಗೂ ಕೂಡ ಒಬ್ಬ ಮಗಳಿದ್ದಾಳೆ. ಈ ಎಲ್ಲ ಆಧಾರದ ಮೇಲೆ ಲಾಯರ್ ಸುಬೇಶ್ ಖಾನ್ ಅವರು ಬೇಲ್ಗೆ ಅರ್ಜಿಯನ್ನು ಹಾಕಿದ್ರು. ಆದರೆ ಕೋರ್ಟ್ ಇದೆಲ್ಲ ವಜಾಗೊಳಿಸಿದೆ. ಮುಂದೆ ಪವಿತ್ರ ಪರವ ಪರವಾಗಿರುವಂಥ ಲಾಯರ್ ಹೈಕೋರ್ಟಿಗೆ ಹೋಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಬಟ್ ಪಬ್ಲಿಕ್ ಪ್ರಾಸಿಕ್ಯೂಷನ್ ಪ್ರಸನ್ನ ಕುಮಾರ್ ಅವರ ವಾದ ಏನಾಗಿತ್ತಂದ್ರೆ, ಈ ಕೊಲೆಗೆ ನೇರವಾದ ಕಾರಣ ಎ ಒನ್ ಆರೋಪಿ ಪವಿತ್ರ ಗೌಡ ಅಂತೇಳಿ. ಫೆಬ್ರವರಿ ತಿಂಗಳಿಂದಲೇ ರೇಣುಕಾಸ್ವಾಮಿಯನ್ನು ಕರೆತಂದು ಈ ಪ್ಲಾನ್ ಮಾಡಲು, ಈ ಕೃತ್ಯವನ್ನು ಎಸಗಲು ಪ್ಲಾನ್ ಮಾಡಿದ್ರಂತೆ. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಆ ಕೃತ್ಯ ನಡೆಯುವ ಸ್ಥಳದಲ್ಲಿ ಪವಿತ್ರ ಗೌಡ ಕೂಡ ಇದ್ರು. ಪವಿತ್ರ ಗೌಡ ಕೂಡ ಒಂದು ಪ್ರತ್ಯಕ್ಷ ಸಾಕ್ಷಿ. ಯಾಕಂದ್ರೆ ಪವಿತ್ರ ಗೌಡ ಅವರ ಬಟ್ಟೆಯಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆ ಇದೆ ಮತ್ತು D N A S S F S L report ಕೂಡ ನಮ್ಮ ಹತ್ರ ಸಾಕ್ಷಿಯಾಗಿದೆ ಮತ್ತು ಪವಿತ್ರ ಗೌಡ ಇರುವಂತಹ C C T V footage ಕೂಡ ನಮ್ಮ ಹತ್ರ ಇದೆ. ಹಾಗಾಗಿ ಪವಿತ್ರ ಗೌಡಗೆ ಬೇಲ್ ಕೊಡಬಾರ್ದು, ನಾವಿನ್ನು ಚಾರ್ಜ್ ಶೀಟ್ ಸಲ್ಲಿಸಿಲ್ಲ, ಚಾರ್ಜ್ ಶೀಟ್ ಸಲ್ಲಿಸೋಕ್ಕೂ ಮುಂಚೆ ಬೇಲ್ ಕೊಡಬಾರ್ದು ಅಂತೇಳಿ ಪ್ರಸನ್ನ ಕುಮಾರ್ ಅವರ ವಾದವಾಗಿತ್ತು. ನೋಡೋಣ ಪ್ರಿಯ ವೀಕ್ಷಕರೇ.